Hello friends, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ನಾರ್ಮಲ್ ನೀಡಲ್ನಲ್ಲಿ ಹೇಗೆ ನಾವು ಬೇಸ್ ಲೈನ್ನ ಕುಚ್ಚು ಕಟ್ಟೋದಕ್ಕೆ ಹಾಕ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ನಾರ್ಮಲ್ ನೀಡಲ್ನಲ್ಲಿ ಹೇಗೆ ಬೇಸ್ ಲೈನ್ ಹಾಕ್ಕೋಬೋದು ಕುಚ್ಚು ಕಟ್ಟೋದಕ್ಕೆ ಅನ್ನೋದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಫಸ್ಟು ನಾನು ಈ ಕಡೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಒಂದು ಸ ಅಂದರೆ ನೋಡಿ, ಇಲ್ಲಿಂದ ಹೀಗೆ ದಾರನ ಮೇಲ್ ತೊಗೊಂಡ್ಬಿಟ್ಟು ಇಲ್ಲೇನು ನಾಟ್ ಹಾಕಿದ್ವಲ್ಲ, ನಾನಿಲ್ಲಿ ಯೂಸ್ ಮಾಡ್ತಿರೋದು ಹ್ಯಾಂಡ್ ಎಂಬ್ರಾಯ್ಡ್ರಿಗೆ ಯೂಸ್ ಮಾಡ್ತೀವಲ್ಲ ಆ ಥ್ರೆಡ್, ಇದು ಆರೆಳೆ ದಾರ ಅಂತ ಕರಿತೀವಲ್ಲ ಅದು. ನೋಡಿ, ಹೀಗೆ ತೊಗೊಂಡ್ಬಿಟ್ಟು ನೋಡಿ, ನಂತರ ಬಟ್ಟೆಗೆ ಹೀಗೆ ಹಾಕಿಬಿಟ್ಟು ಸೂಜಿನ ಹೀಗೆ ಸೂಜಿ ಸುತ್ತ ಒಂದು ದಾರನ ತಗೊಂಡು ಹೀಗೆ ಹಾಕ್ತೇನೆ. ಅಂದರೆ ನಾರ್ಮಲ್ ಚೈನ್ ಬರುತ್ತಲ್ಲ ಹಾಗೆ. ಮತ್ತು ಅದೇ ಇದು ಚೈನ್ ಏನು ಹಾಕಿರ್ತೀವಲ್ಲ ಅದಕ್ಕೆ ಹೀಗೆ. ಈಗ ನೋಡಿ, ಒಂದು ನೋಡಿ ಇವಾಗ ಒಂದು ಚೈನ್ ಆಯ್ತಲ್ವಾ. ನೋಡಿ, ಇವಾಗ ಹಾಗೆ ಎರಡು, ಮೂರು, ನಾಲ್ಕು, ಐದು. ನೋಡಿ, ಇದೇ ಥರ ಐದು ಚೈನ್ ಹಾಕಿದ್ದೀನಿ. ಇದನ್ನು ಇವಾಗ ಬಟ್ಟೆಗೆ ಹೀಗೆ ಲಾಕ್ ಮಾಡ್ಕೋಬೇಕು. ಹೀಗೆ ಫಸ್ಟ್ ಒಂದು ಸಲ ಎಲ್ಲಿವರೆಗೆ ಬರುತ್ತೆ ಅಂತ ನೋಡಿಕೊಂಡು ಲಾಕ್ ಮಾಡಬೇಕು.
ನೋಡಿ, ಹೀಗೆ ಮತ್ತೊಂದು ಸಾರಿ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ ನಾನು. ಹೀಗೆ ಇಲ್ಲಿಂದನೇ ಇವಾಗ ನೆಕ್ಸ್ಟ್ ಚೈನ್ನ ಕಂಟಿನ್ಯೂ ಮಾಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು. ಇವಾಗ ಐದಾಯಿತು. ಇವಾಗ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಹೀಗೆ ಮತ್ತೆ ಇಲ್ಲಿ ಲಾಕ್ ಮಾಡಿರ್ತೀವಲ್ಲ ಅಲ್ಲೇ ಕಂಟಿನ್ಯೂ ಮಾಡಬೇಕು. ಒಂದು, ಎರಡು, ಅಂದರೆ ತುಂಬ ಟೈಟಾಗಿ ಎಳ್ಕೊಬೇಡಿ. ಈಗ ಸೂಜಿ ಹಾಕಿದ ಮೇಲೆ ಒಂದು ಸಲ ಹೀಗೆ ಟೈಟಾಗಿ ಎಳ್ಕೊಂಬಿಟ್ಟು ಹೀಗೆ ಸೂಜಿಗೆ ರಿವರ್ಸ್ ಮಾಡ್ಕೋಬೋದು ದಾರಾನ. ಮೂರು, ನಾಲ್ಕು, ಐದು. ಇವಾಗ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದೇ ರೀತಿ ಫುಲ್ಲು ಕಂಟಿನ್ಯೂ ಮಾಡಬೇಕು. ಅಂದರೆ ಬಟ್ಟೆ ಎಂಡ್ವರೆಗೆ ಅಥವಾ ನಿಮ್ಮ ಸೀರೆ ಏನು ಹಾಕ್ತೀವಲ್ಲ ಸೀರೆ ಎಂಡ್ವರೆಗೂ ಇದೇ ರೀತಿ ಬರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಇಷ್ಟು ಹಾಕಿದ್ದೀನಿ ಫುಲ್. ಇವಾಗ ಡಿಸೈನ್ ಆಗಿದೆ. ಅಂದರೆ ಬೇಸ್ ಲೈನ್ ಹೇಗೆ ಹಾಕೋದು ಅಂತ ತೋರಿಸಿದ್ನಲ್ವ, ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಆಮೇಲೆ ನೆಕ್ಸ್ಟು ನಿಮಗೆ ಇಲ್ಲಿ ಮಧ್ಯ ಮಧ್ಯ ಕುಚ್ಚನ್ನು ಕಟ್ಕೋಬೋದು. ನೆಕ್ಸ್ಟು ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾನು ತೋರಿಸ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದೇ ರೀತಿಯಾಗಿ ನೀವು ಕ್ರೋಶ ಇಲ್ಲದೇ ಸಹ ಬೇಸ್ ಲೈನ್ನ ಹಾಕ್ಕೊಂಡು ನೆಕ್ಸ್ಟು ನೀವು ಕುಚ್ಚನ್ನ ಕಟ್ಕೋಬೋದು. ಈ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡ್ ಏನಿದೆಯಲ್ಲ, ಇದು ಇದಲ್ದೇ ಆರೆಳೆ ದಾರ ನಮಗೆ ರೋಲಲ್ಲಿ ಸಿಗತ್ತೆ, ಅದರಲ್ಲಿ ಸಹ ಹಾಕ್ಕೋಬೋದು. ಅಂದರೆ ಅದು ಸ್ವಲ್ಪ ಶೈನಿಂಗ್ ಇರತ್ತೆ. ಮತ್ತೊಂದು ಅಂತಂದರೆ ಈ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡ್ಡಲ್ಲಿ ನೀವು ಕಲರ್ ಹೋಗದೇ ಇರೋ ದಾರಾನ ನೋಡಿಕೊಂಡು ತಗೋಬೇಕಾಗತ್ತೆ ಸೀರೆಗೆ ಹಾಕೋದ್ರಿಂದ. ಮತ್ತು ಸಿಲ್ಕ್ ಥ್ರೆಡ್ಡಲ್ಲೂ ಸಹ ಒಂದು ಹತ್ತಿ ಎಳೆನ ನೀವು ಸೂಜಿಗೆ ಹಾಕ್ಕೊಂಬಿಟ್ಟು ನೆಕ್ಸ್ಟು ಕ್ರೋಶ ಇಲ್ಲದೇ ಇದೇ ರೀತಿ ಬೇಸ್ ಲೈನ್ನ ಹಾಕ್ಕೊಂಡು ಹೋಗ್ಬೋದು. ಈ ವಿಡಿಯೋ ನಿಮಗೆಲ್ಲ ತುಂಬಾ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನಿಮ್ಮ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಕ್ರೋಶ ಇಲ್ಲದೇ ಸಹ ನಾವು ಸೂಜಿಯಿಂದ ಬೇಸ್ ಲೈನ್ನ ಹಾಕ್ಕೋಬೋದು ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.